ಕಲಬುರಗಿಯಲ್ಲಿ ಇವತ್ತು ಬಿಜೆಪಿ ಕಡೆಯಿಂದ ಹೋರಾಟ ಇರುತ್ತೆ. ಕಾಂಗ್ರೆಸ್ ವಿರುದ್ಧ ಹೋರಾಟವನ್ನು ಮಾಡೋದಕ್ಕೆ ಬಿಜೆಪಿ ಮುಂದಾಗಿದೆ. ಕಾರಣ, MLC ಛಲವಾದಿಗೆ ಚಿತ್ತಾಪುರದಲ್ಲಿ ಐಬಿಯಲ್ಲಿ ದಿಗ್ಬಂಧನ ವಿಚಾರವಾಗಿ ಈ ಒಂದು ಹೋರಾಟ ಇರುತ್ತೆ. ಕಲಬುರಗಿಯಲ್ಲಿ ಇವತ್ತು ಕಾಂಗ್ರೆಸ್ ವಿರುದ್ಧ ಬಿಜೆಪಿ ಹೋರಾಟ ಮಾಡುತ್ತೆ. ದಿಗ್ಬಂಧನವನ್ನ ಖಂಡಿಸಿ ರಾಜ್ಯ ಬಿಜೆಪಿಯಿಂದ ಪ್ರತಿಭಟನೆ ಇರುತ್ತೆ. ಸಚಿವ ಸ್ಥಾನದಿಂದ ಖರ್ಗೆಯನ್ನ ಕೈ ಬಿಡಲು ಆಗ್ರಹಿಸಿ ನಡೀತಾ ಇರುವಂತಹ ಹೋರಾಟ. ಕಲಬುರಗಿಯ ಡಿಸಿ ಕಚೇರಿಯ ಮುಂದೆ ಬೆಳಗ್ಗೆ 11 ಗಂಟೆಗೆ ಈ ಪ್ರತಿಭಟನೆ ಆರಂಭ ಆಗತ್ತೆ. ಈ ಪ್ರತಿಭಟನೆಯಲ್ಲಿ ಬಿಜೆಪಿಯ ರಾಜ್ಯಾಧ್ಯಕ್ಷ BY Vijayendra, ವಿಪಕ್ಷ ನಾಯಕ ಆರ್ ಅಶೋಕ್, ಸಿಟಿ ರವಿ ಸೇರಿದಂತೆ ಹಲವು ನಾಯಕರ ನೇತೃತ್ವದಲ್ಲಿ ಈ ಒಂದು ಹೋರಾಟ ನಡೆಯುತ್ತೆ. ಕಾರಣ, ಪ್ರತಿಭಟನೆ ಯಾಕಾಗ್ತಾ ಇದೆ ಅನ್ನುವಂಥ ಹೇಳಿಕೆ ಅಂತ ಹೇಳಿದ್ರೆ, ಒಂದು ಛಲವಾದಿಯವರ ಸ್ಟೇಟ್ಮೆಂಟ್, ಪ್ರಿಯಾಂಕ್ ಖರ್ಗೆ ಅವರ ವಿಚಾರವಾಗಿ ಏನು ಮಾತನಾಡಿದ್ರಲ್ಲ, ಅದನ್ನ ಖಂಡಿಸಿ ಕಾಂಗ್ರೆಸ್ ಕಾರ್ಯಕರ್ತರು ಕೂಡ ಹಾಕ್ತಾರೆ ಛಲವಾದಿ ನಾರಾಯಣ ಸ್ವಾಮಿ ಅವರನ್ನ. ಈಗ ಅದನ್ನ ಖಂಡಿಸಿ ಮಾಡ್ತಾ ಇರುವಂತಹ ಪ್ರತಿಭಟನೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಿದ್ದು ಸಾತ್ಯಾಳ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಸಿದ್ದು, ಎಷ್ಟು ಗಂಟೆಗೆ ಪ್ರತಿಭಟನೆ ಆರಂಭ ಆಗುತ್ತೆ? ಎಲ್ಲೆಲ್ಲಿ ಪ್ರತಿಭಟನೆ ಇರುತ್ತೆ? ಯಾರೆಲ್ಲ ಭಾಗಿಯಾಗ್ತಿದ್ದಾರೆ?
ಹೌದು ಹೇಮಕುಮಾರ್, ಏನಂದ್ರೆ ಕಲಬುರಗಿಯಲ್ಲಿ ಬಿಜೆಪಿ ಇವತ್ತು ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದೆ. ಏನಂದ್ರೆ ಸಚಿವ ಪ್ರಿಯಾಂಕ್ ಖರ್ಗೆ ಅವ್ರನ್ನ ಸಚಿವ ಸ್ಥಾನದಿಂದ ಕೈ ಬಿಡೋದು ಒಂದು ಪ್ರಮುಖವಾದಂತ ಬೇಡಿಕೆ. ಇದಕ್ಕೆ ಕಾರಣ ಏನು, ಛಲವಾದಿ ನಾರಾಯಣ ಸ್ವಾಮಿ ಅವರು ಪ್ರಿಯಾಂಕ್ ಖರ್ಗೆ ಅವರಿಗೆ ಏನು ನಾಯಿಗೆ ಹೋಲಿಕೆ ಮಾಡಿ ಎಂದು ಹೇಳಿಕೆಯನ್ನು ನೀಡಿರ್ತಕ್ಕಂಥದ್ದು. ಈ ಪ್ರಕರಣವನ್ನು ಖಂಡಿಸಿ ಛಲವಾದಿ ನಾರಾಯಣ ಸ್ವಾಮಿ ಅವರು ಏನು ಚಿತ್ತಾಪುರಕ್ಕೆ ಹೋಗಿದ್ರು ತಿರಂಗ ಯಾತ್ರೆಯಲ್ಲಿ ಭಾಗವಹಿಸಲಿಕ್ಕೆ. ಆ ಸಂದರ್ಭದಲ್ಲಿ ಐಬಿಯಲ್ಲಿ ಅವರನ್ನ 5 ಗಂಟೆಗಳ ಕಾಲ ಒಂದು ದಿಗ್ಬಂಧನದಲ್ಲಿ ಇಡಲಾಗಿತ್ತು. ಅಂದ್ರೆ ಇಡೀ ಪ್ರಿಯಾಂಕ್ ಖರ್ಗೆ ಬೆಂಬಲಿಗರು ಮತ್ತು ಕಾಂಗ್ರೆಸ್ ಕಾರ್ಯಕರ್ತರು ಐಬಿಯನ್ನು ಸುತ್ತೂರಿ ಮೂಲಕ ಅವ್ರು ಹೊರಗೆ ಬರದೇ ಇರತಕ್ಕಂತೆ ರೀತಿಯಲ್ಲಿ ತಡೆದಿದ್ರು. ಆ ಜೊತೆಗೆ ಏನು ಪ್ರಿಯಾಂಕ್ ಖರ್ಗೆ ಕ್ಷಮೆ ಯಾಚನೆ ಮಾಡಬೇಕು ಅಂತಕ್ಕಂಥ ಒಂದು ಬೇಡಿಕೆ ಇಟ್ಟುಕೊಂಡು ಈ ಒಂದು ಘಟನೆ ನಡೆದಿತ್ತು. ಈ ದಿಗ್ಬಂಧನವನ್ನ ಏನು ಆಗಿತ್ತು, ಇದನ್ನು ಖಂಡಿಸಿ ಏನು ಇವತ್ತು ಬಿಜೆಪಿ ಕಲಬುರಗಿ ನಗರದಲ್ಲಿ ಒಂದು ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದೆ. ಏನು ಕಲಬುರಗಿ ನಗರದ ಜಿಲ್ಲಾಧಿಕಾರಿ ಕಚೇರಿ ಎದುರುಗಡೆ ಇಂದು ಬೆಳಿಗ್ಗೆ 11 ಗಂಟೆಗೆ ಒಂದು ಪ್ರತಿಭಟನೆ ಆರಂಭವಾಗಲಿದೆ. ಏನು ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ನೇತೃತ್ವದಲ್ಲಿ ಮತ್ತು ಆರ್ ಅಶೋಕ್ ಅವರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ರಾಜ್ಯ ಬಹುತೇಕ ಬಿಜೆಪಿ ರಾಜ್ಯ ಘಟಕದ ಎಲ್ಲಾ ನಾಯಕರು ಭಾಗವಹಿಸ್ತಾರೆ, ಜೊತೆಗೆ ಕೆಲವು ನಾರಾಯಣ ಸ್ವಾಮಿ ಅವರು ಭಾಗವಹಿಸ್ತಾರೆ ಅಂತಕ್ಕಂಥ ಮಾಹಿತಿ ಇದೆ. ಹೀಗಾಗಿ ಬೃಹತ್ ಪ್ರತಿಭಟನೆ ಮಾಡುವ ಮೂಲಕ ಪ್ರಿಯಾಂಕ್ ಖರ್ಗೆ ಅವರನ್ನ ಸಚಿವ ಸ್ಥಾನದಿಂದ ಕೈ ಬಿಡಬೇಕು, ಅಲ್ಲಿವರೆಗೆ ನಮ್ಮ ಹೋರಾಟ ಮುಂದುವರಿಸ್ತೇವೆ ಅಂತಕ್ಕಂಥ ಹೇಳಿಕೆಗಳನ್ನ ನೀಡಿದ್ದಾರೆ. ಈಗ 11 ಗಂಟೆಗೆ ಒಂದು ಪ್ರತಿಭಟನೆ ಪ್ರಾರಂಭವಾಗಲಿದೆ. Hemakumar.
Yes, thank you Siddu ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.